ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಸವರಾಜ್. ದೇಶ ವಿದೇಶದ ಪ್ರವಾಸಿಗರನ್ನು ತಮ್ಮತ್ತ ಸೂಜಿಗದಂತೆ ಆಕರ್ಷಿಸುವ ದೇಶದ ವಿವಿಧ ಪ್ರವಾಸಿ ತಾಣಗಳಲ್ಲಿ ವಿಜಯಪುರವು ಒಂದು. ವಿಜಯಪುರದಲ್ಲಿ ಬಾದ್ಶಾಗಳು, ಸುಲ್ತಾನರು, ಆದಿಲ್ ಶಾಹಿಗಳು ತಮ್ಮ ತಮ್ಮ ಅಭಿರುಚಿಗೆ ತಕ್ಕಂತೆ ತಮ್ಮ ಸಮಾಧಿಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಅವುಗಳಲ್ಲಿ ಇಬ್ರಾಹಿಂ ರೋಜಾ, ಗೋಲ್ ಗುಂಬಜ್ ಜಗತ್ ಪ್ರಸಿದ್ಧವಾಗಿವೆ. ಆದರೆ ಗೋಲ್ ಗುಂಬಜ್ಗೆ ಪ್ರತಿಸ್ಪರ್ಧಿಯಾಗಿರುವಂತಹ ಬಾರಾಕಮಾನ್ ಬಗ್ಗೆ ನಾವಿವತ್ತು ತಿಳ್ಕೊಂಬರೋಣ ಬನ್ನಿ. ವಿಜಯಪುರ 10 ಮತ್ತು 11ನೇ ಶತಮಾನಗಳ ನಡುವೆ ಕಲ್ಯಾಣಿ ಚಾಲುಕ್ಯರ ರಾಜವಂಶದ ಕಾಲದಲ್ಲಿ ಈ ಐತಿಹಾಸಿಕ ನಗರ ನಿರ್ಮಾಣವಾಯಿತು. ಅವರು ಇದನ್ನು ವಿಜಯಪುರ ಅಥವಾ ವಿಜಯನಗರವೆಂದು ತಮ್ಮ ವಿಜಯದ ಗುರುತಿಗಾಗಿ ಕರೆದರು. ಮುಂದೆ ಆದಿಲ್ ಶಾಹಿ ರಾಜವಂಶದ ಅಡಿಯಲ್ಲಿ ವಿಜಯಪುರವು ವಾಸ್ತುಶಿಲ್ಪದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿತು. ಆದಿಲ್ ಶಾಹಿ ಸಾಮ್ರಾಜ್ಯದ ರಾಜಧಾನಿಯಾಗಿ ಶತಮಾನಗಳ ಕಾಲ ವೈಭವ ಪೂರಿತವಾಗಿ ಮೆರೆದ ನಾಡು ಇಂದಿಗೂ ತನ್ನ ಒಡಲಲ್ಲಿ ಇತಿಹಾಸದ ನೂರಾರು ವಿಸ್ಮಯ ಮತ್ತು ಕುತೂಹಲಗಳನ್ನು ಹೊಂದಿದೆ. ವಿಜಯಪುರ ಮುಖ್ಯವಾಗಿ ಗೋಳಗುಮ್ಮಟ, ಜುಮ್ಮಾ ಮಸೀದಿ, ಬಾರಾ ಕಮಾನ್, ಗಜಾನನ ದೇವಸ್ಥಾನ, ಇಬ್ರಾಹಿಂ ರೋಜಾ, ಗಗನ್ ಮಹಲ್, ಉಪ್ಲಿ ಬುರುಜ್, ಶಿವಗಿರಿ, ಸಿದ್ದೇಶ್ವರ ದೇವಾಲಯ ಹೀಗೆ ಹಲವಾರು ಪ್ರಸಿದ್ಧ ತಾಣಗಳ ನಗರವಾಗಿದೆ. ಬಾರಾಕಮಾನ್ ಬಿಜಾಪುರ ನಗರದ ಪ್ರಾಚೀನ ಮತ್ತು ಪ್ರಸಿದ್ಧ ಐತಿಹಾಸಿಕ ಸ್ಮಾರಕ. ಆದಿಲ್ ಶಾಹಿ ರಾಜವಂಶದ ಅಲಿ ಆದಿಲ್ ಶಾಹಿ ಅದ್ಭುತ ವಾಸ್ತುಶಿಲ್ಪವಿರುವ ತನ್ನ ಸಮಾಧಿಯನ್ನು ನಿರ್ಮಿಸಲು ಯೋಜನೆ ಹಾಕಿಕೊಂಡಿದ್ದನು. ಸಮಾಧಿಯ ಸುತ್ತಲೂ ಲಂಬವಾಗಿ ಕಮಾನುಗಳಿವೆ. ಇದರ ಬಗ್ಗೆ ಹೆಚ್ಚು ಪರಿಚಯಿಸುವ ಅಗತ್ಯವಿಲ್ಲ, ಏಕೆಂದರೆ ಇದು ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯದ ಮತ್ತು ಹೊರ ದೇಶದ ಪ್ರವಾಸಿಗರ ಆಕರ್ಷಣೆಯಾಗಿದೆ.
ಆದಿಲ್ ಶಾಹಿ ರಾಜವಂಶದ ಅಲಿ ಆದಿಲ್ ಶಾಹಿ ಈ ಅದ್ಭುತವಾದ ಬಾರಾ ಕಮಾನ್ ಕಟ್ಟಡ ನಿರ್ಮಾಣ ಮಾಡಲು ಒಂದು ಮುಖ್ಯ ಕಾರಣವಿದೆ. ಆ ಕಾರಣ ಏನು, ಅದರ ಇತಿಹಾಸ ಏನು, ಇಲ್ಲಿದೆ ನೋಡಿ. ಒಂದು ದಂತಕಥೆಯ ಪ್ರಕಾರ ಎರಡನೇ ಇಬ್ರಾಹಿಂ ಆದಿಲ್ ಶಾಹನು ಸೂಕ್ಷ್ಮ ಕೆತ್ತನೆ ಕಲಾಕುಸುರಿಯ ಕಟ್ಟಡವಾದ ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದನು. ಆತನ ಮಗನಾದ ಮಹಮ್ಮದ್ ಆದಿಲ್ ಶಾಹನಿಗೆ ಸೂಕ್ಷ್ಮತೆಯ ಕುಸುರಿ ಕೆಲಸಕ್ಕೆ ಅವಕಾಶವೇ ಇರಲಿಲ್ಲ. ಆದ್ದರಿಂದ ಅಪ್ಪನನ್ನು ಮೀರಿಸಬೇಕಾದರೆ ಭವ್ಯವಾದ ಮತ್ತು ಅಷ್ಟೇ ಸರಳ ಗಾಂಭೀರ್ಯದ ಕಟ್ಟಡ ಗೋಳಗುಮ್ಮಟವನ್ನು ಕಟ್ಟಬೇಕಾಯಿತು. ಆತನ ಮಗನಾದಂತಹ ಎರಡನೇ ಅಲಿ ಆದಿಲ್ ಶಾಹನು ಇವರಿಬ್ಬರನ್ನು ಮೀರಿಸುವಂತಹ ಕಟ್ಟಡದ ಯೋಜನೆಯನ್ನು ಹಾಕಿ ಅಲಿ ರೋಜಾ ಎಂದು ಹೆಸರಿಟ್ಟ. ದೌರ್ಭಾಗ್ಯದಿಂದ ಈ ಕಟ್ಟಡ ಪೂರ್ತಿಯಾಗಲಿಲ್ಲ. ಬಾರಾ ಕಮಾನ್ ಪೂರ್ಣಗೊಳ್ಳುವ ಮೊದಲು ಅವನ ಸ್ವಂತ ತಂದೆಯಾದ ಮಹಮ್ಮದ್ ಆದಿಲ್ ಶಾ ಅವನನ್ನು ಕೊಲೆ ಮಾಡಿಸಿದನು. ಬಾರಾ ಕಮಾನ್ ನಿರ್ಮಾಣವಾಗಿದ್ದರೆ ಗೋಲ್ ಗುಂಬಜ್ನ ವಾಸ್ತುಶಿಲ್ಪದ ವೈಭವ ಕಡಿಮೆಯಾಗುತ್ತಿತ್ತು. ಆದ್ದರಿಂದ ಎರಡನೇ ಅಲಿ ಆದಿಲ್ ಶಾ ತನ್ನ ತಂದೆಯಿಂದಲೇ ಕೊಲ್ಲಲ್ಪಟ್ಟನು. ಇದರಿಂದ ಸಮಾಧಿ ಮತ್ತು ಕಮಾನುಗಳು ಅಪೂರ್ಣವಾದವು. ಇದನ್ನು ಊಹಿಸಿಕೊಂಡಾಗ ಕಟ್ಟಡ ಪೂರ್ತಿಯಾಗಿದ್ದರೆ ಪ್ರಪಂಚದಲ್ಲಿ ಇದೊಂದು ಅದ್ಭುತ ಕಟ್ಟಡವಾಗುತ್ತಿತ್ತು. ಬಾರಾ ಕಮಾನ್ ಎರಡನೇ ಅಲಿ ಆದಿಲ್ ಶಾಹಿ ಹಾಗೂ ಅವನ ಪತ್ನಿ ಚಾಂದ್ ಬೀಬಿ ಮತ್ತು ಉಪಪತ್ನಿಯರು ಹಾಗೂ ಅವರ ಹೆಣ್ಣು ಮಕ್ಕಳ ಸಮಾಧಿಯನ್ನು ಒಳಗೊಂಡಿದೆ.
ಈ ಕಟ್ಟಡದ ಅತ್ಯಂತ ವಿಶಿಷ್ಟ ಲಕ್ಷಣವೆಂದರೆ ಅದರ ಕಮಾನುಗಳು. ಈ ಕಮಾನುಗಳ ಮೇಲೆ ಇನ್ನೂ 11 ಮಹಡಿ ಕಮಾನುಗಳನ್ನು ನಿರ್ಮಿಸಲು ಯೋಜನೆ ಹಾಕಿದ್ದರಂತೆ. ಇದರ ಔಟ್ಲೈನ್ ನೋಡಬೇಕಾದರೆ ಸಂಪೂರ್ಣಲ್ಲಿ ಗೋಥಿಕ್ ಸ್ಟೈಲ್ನಲ್ಲಿರುವುದನ್ನು ಗಮನಿಸಬಹುದು. ಆರಂಭದಲ್ಲಿ ಅಲಿ ರೋಜಾ ಎಂದು ಕರೆಸಿಕೊಳ್ಳುತ್ತಿದ್ದ ಈ ಕಟ್ಟಡ ಯಾವಾಗ ಸೋಲಾಪುರದ ಶಾ ನವಾಬನು ಆಕ್ರಮಿಸಿಕೊಂಡನೋ ಆತ ಈ ಕಟ್ಟಡಕ್ಕೆ ಬಾರಾ ಕಮಾನ್ ಎಂದು ಮರುನಾಮಕರಣ ಮಾಡಿದ. ವಾಸ್ತುಶಿಲ್ಪಿ ಮಲಿಕ್ ಸಂದಾಲ್ ಆರಂಭದಲ್ಲಿ ಘನಗೋಡೆಗಳನ್ನು ಏಕಕೇಂದ್ರದಲ್ಲಿ ಕಮಾನುಗಳ ರೂಪದಲ್ಲಿ ಕಟ್ಟಿಸಿದನು. ಒಮ್ಮೆ ಸಂಪೂರ್ಣ ಗೋಡೆ ನಿರ್ಮಾಣವಾದ ನಂತರ ಒಳಗಿನ ಕಮಾನುಗಳನ್ನು ಕಟ್ಟಲಾಯಿತು. ಆದರೆ ಹೊರಗಿನ ಕಮಾನುಗಳು ಮಾತ್ರ ಹಾಗೆಯೇ ಉಳಿದಿತ್ತು. ಕಲ್ಲುಗಳನ್ನು ಹಿಡಿದಿಡಲು ಕಬ್ಬಿಣದ ಉಂಗುರಗಳನ್ನು ಸಹ ಇಲ್ಲಿ ಬಳಸಲಾಗುತ್ತಿತ್ತು. ಈ ಕಟ್ಟಡ 6 ಕಮಾನುಗಳನ್ನು ಒಳಗೊಂಡಿದೆ. ಕಮಾನುಗಳನ್ನು ಬೃಹತ್ ಕಂಬಗಳು ಮತ್ತು ದೊಡ್ಡ ದೊಡ್ಡ ಕಲ್ಲುಗಳು ಚೆನ್ನಾಗಿ ಹಿಡಿದಿಟ್ಟುಕೊಂಡು ಬೆಂಬಲಿಸುತ್ತವೆ. ಕಮಾನುಗಳು ಪರಸ್ಪರ ಸಂಪರ್ಕ ಹೊಂದಿದ್ದು ನೋಡಲು ಸುಂದರವಾಗಿ ಕಾಣುತ್ತವೆ. ಮುಖ್ಯವಾಗಿ ಈ ಕಟ್ಟಡದ ಮೇಲ್ಭಾಗದಲ್ಲಿ ಕಾಣುವ ಗೋರಿಗಳು ತೋರಿಕೆ ಸಲುವಾಗಿ ಇವೆ. ನಿಜವಾದ ಗೋರಿಗಳು ಅಡಿಪಾಯದ ಒಳಗಡೆ ಇದೆ ಎಂದು ಹೇಳಲಾಗುತ್ತದೆ. ಯಾವುದೇ ಅಲಂಕಾರ ಮತ್ತು ಮೇಲ್ಛಾವಣಿ ಇಲ್ಲದೆ ಗೋರಿಗಳು ಸರಳವಾಗಿವೆ. ಹಾಗೂ ಬಾರಾಕಮಾನಿನ ಸುತ್ತಲೂ ಉತ್ತಮವಾದ ಉದ್ಯಾನವನವನ್ನು ನಿರ್ವಹಿಸಲಾಗಿದೆ. ಪ್ರವಾಸಿಗರು ಈ ಸ್ಥಳಕ್ಕೆ ಪ್ರವೇಶಿಸುತ್ತಿದ್ದಂತೆಯೇ ಬೃಹತ್ ಕಮಾನುಗಳನ್ನು ನೋಡಿ ಪ್ರಭಾವಿತರಾದರೆ ಆಶ್ಚರ್ಯ ಪಡಬೇಕಿಲ್ಲ. ಕಂಬಗಳನ್ನು ಕಲ್ಲಿನಿಂದ ನಿರ್ಮಿಸಲಾಗಿದ್ದು ಎತ್ತರವಾಗಿವೆ. ಈ ಸ್ಮಾರಕವನ್ನು ವಿನ್ಯಾಸಗೊಳಿಸಿದ ಮತ್ತು ನಿರ್ಮಿಸಿದವರ ವಾಸ್ತುಶಿಲ್ಪದ ಕೌಶಲ್ಯಗಳು ಗಮನಾರ್ಹವಾಗಿವೆ. ಇದು ಇಸ್ಲಾಮಿಕ್ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದ್ದು ಅನುಗ್ರಹ, ಸೌಂದರ್ಯ ಮತ್ತು ಸಮೃದ್ಧಿಗೆ ಸಮಾನಾರ್ಥಕವಾಗಿದೆ.
ಇತಿಹಾಸವನ್ನು ಕೆದಕಿದಾಗ ತಂದೆ ಮಗ ಒಬ್ಬರು ಇನ್ನೊಬ್ಬರನ್ನು ಸಮಾಧಿಗಳ ವಿಷಯದಲ್ಲಿ ಮೀರಿಸಲು ಯತ್ನಿಸುತ್ತಿರುವುದು ಇಲ್ಲಿ ಕಂಡುಬರುತ್ತದೆ. ಅದ್ಭುತ ಕಟ್ಟಡವಾಗಿ ನಿರ್ಮಾಣವಾಗಬೇಕಾಗಿದ್ದ ಬಾರಾ ಕಮಾನ್ ಅರ್ಧಕ್ಕೆ ನಿಂತು ಹೋಗಿದ್ದರೂ ಇತ್ತೀಚೆಗೆ ಫೋಟೋಶೂಟ್ ತಾಣವಾಗಿಯೂ ಹೊರಹೊಮ್ಮಿದೆ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಗುಮ್ಮಟ ನಗರಿಯ ಬಾರಾ ಕಮಾನ್. ಸದಾ ಸುದ್ದಿಗಾಗಿ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.